ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ಎಸ್ ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಈ ಒಂದು GBC classes Manjunath sir geography YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಿಯ ಸ್ನೇಹಿತರೆ, ನನ್ನ ಪ್ರತಿ ತರಗತಿಗಳ PDF ನಿಮಗೇನಾದರೂ ಬೇಕಿದ್ದಲ್ಲಿ ನನ್ನ ಟೆಲಿಗ್ರಾಮ್ ಲಿಂಕ್ ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಮಂಜುನಾಥ್ ಸರ್ geography ಅಂತೇಳಿ ಮಾಡಿದ ತರಗತಿಗಳ PDF ನಿಮಗೆ ಅಲ್ಲಿ ದೊರೆಯುತ್ತದೆ. ಚೆನ್ನಾಗಿ ತರಗತಿಗಳನ್ನ ಕೇಳಿ ನೀವು ನೋಟ್ಸ್ ಮಾಡ್ಕೋಬಹುದು ಅಂತ ಹೇಳುತ್ತಿದ್ದೇನೆ. ಈಗಾಗಲೇ ನಾನು ಭಾರತ, ಕರ್ನಾಟಕ, ಪ್ರಪಂಚದ ಭೂಗೋಳಶಾಸ್ತ್ರ ಸಂಪೂರ್ಣ ಮುಕ್ತಾಯಗೊಳಿಸಿದ ತರಗತಿಗಳನ್ನು ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ಲೇ ಲಿಸ್ಟ್ ಮೂಲಕ ಕೊಟ್ಟಿರುತ್ತೇನೆ. ನಿಮಗೆ ಪ್ರತಿ ವಿಡಿಯೋಗಳು ದೊರೆಯುತ್ತವೆ. ಪ್ರಿಯ ಸ್ನೇಹಿತರೆ, ಕರ್ನಾಟಕದಲ್ಲಿ ಸಂಪೂರ್ಣ ವಿಷಯದ ಕುರಿತು ಚರ್ಚೆ ಮಾಡುತ್ತಿರುವ ಪ್ರಪ್ರಥಮ ವ್ಯಕ್ತಿಯಾದ ಕಾರಣ ಕರ್ನಾಟಕದ ಪ್ರತಿ ಮೂಲೆಯಲ್ಲಿರುವ ಸ್ಪರ್ಧಾರ್ಥಿಗಳಿಗೆ ತಲುಪಲೇಬೇಕು. ಅವರಿಗೆ ಈ ಒಂದು ವಿಷಯ ಸರಳವಾಗಬೇಕೆನ್ನುವ ಉದ್ದೇಶವನ್ನು ಇಟ್ಟುಕೊಂಡು ನಾನು ಈ ತರಗತಿಯನ್ನು ಪ್ರಾರಂಭಿಸಿದ್ದೇನೆ. ಚಿತ್ರಗಳು ಮತ್ತು ನಕಾಶೆಯ ಮೂಲಕ ನಿಮಗೆ ಅರ್ಥ ಆಗ್ತಿದೆ ಅಂತ ಅನಿಸ್ತಾ ಇದೆ. ನಿಮಗೆ ಈಗ geography ಒಂದು ಗ್ರಿಪ್ ಸಿಗ್ತಾ ಇರುತ್ತೆ. ಈಗಾಗಲೇ ತರಗತಿಗಳನ್ನು ವೀಕ್ಷಿಸಿಕೊಂಡು ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿದ್ದೀವಿ. ಈಗಾಗಲೇ ವಿಶ್ವದ ಕುರಿತು ಅಧ್ಯಯನ ಮಾಡಿದ್ವಿ, ವಿಶ್ವದಲ್ಲಿರುವ ಗ್ಯಾಲಕ್ಸಿಗಳ ಕುರಿತು ಅಧ್ಯಯನ ಮಾಡಿದ್ವಿ, ನಕ್ಷತ್ರದ ಜನನದ ಕುರಿತು ಅಧ್ಯಯನ ಮಾಡಿದ್ವಿ, ಸೂರ್ಯನ ದೇಹದ ರಚನೆ ಕುರಿತು ಅಧ್ಯಯನ ಮಾಡಿದ್ವಿ, ಸೂರ್ಯನ ಗುರುತ್ವಾಕರ್ಷಣ ಬಲದಲ್ಲಿ ಇರುವ ಸೌರ ಮಂಡಲದಲ್ಲಿ ನಾವಿದ್ದೇವೆ. ಆ ಸೌರ ಮಂಡಲದಲ್ಲಿ ಆಂತರಿಕ ಗ್ರಹಗಳನ್ನು ಮುಗಿಸಿಕೊಂಡು ಇವತ್ತು ನಾವು ಬಾಹ್ಯ ಗ್ರಹಗಳ ಕಡೆಗೆ ಹೆಜ್ಜೆಡೋಣ. ದಯಮಾಡಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಅಷ್ಟೇ ಅಲ್ಲದೆ ಎಷ್ಟೋ ಸ್ಪರ್ಧಾರ್ಥಿಗಳು ಶಿಕ್ಷಣ ವಂಚಿತರಾಗಿದ್ದಾರೆ, ಅವರಿಗೆ ತಲುಪಬೇಕಾದರೆ ಈ ಒಂದು ಆ್ಯಪ್ಗಳ ಮೂಲಕ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳುತ್ತಾ ತರಗತಿಗಳಿಯೋಣ. ಹೆಚ್ಚು ಮಾತಾಡೋದು ಬೇಡ ಪ್ರಿಯ ಸ್ನೇಹಿತರೆ. ಹಾಗಾದ್ರೆ ನಾವು ಹಿಂದಿನ ತರಗತಿಯಲ್ಲಿ ಏನ್ ನೋಡಿದ್ವಿ ನೋಡೋಣ. ನಾವು ಹಿಂದಿನ ತರಗತಿಯಲ್ಲಿ ಈಗಾಗಲೇ ಪ್ಲಾನೆಟ್ಸ್ ಅಂತ ಬಂದಾಗ ಇದನ್ನು ನೋಡಿಕೊಂಡು ನೆಕ್ಸ್ಟ್ ಪ್ಲಾನೆಟ್ಸ್ ನ ಅರ್ಥವನ್ನು ನೋಡಿದ್ವಿ. ಆಮೇಲೆ ಅವು ಎರಡು ಆಂತರಿಕ ಗ್ರಹ, ಬಾಹ್ಯ ಗ್ರಹ, ಟೆರೆಸ್ಟ್ರಿಯಲ್ ಮತ್ತು ಜೋವಿಯನ್ ಪ್ಲಾನೆಟ್ಸ್ ಗಳ ನಡುವಿನ ವ್ಯತ್ಯಾಸವನ್ನು ನೋಡ್ಕೊಂತ ಹೋದ್ವಿ. ಇದು ಹಿಂದಿನ ತರಗತಿಯಲ್ಲಿ ನೋಡಿ, ನಾನು ಇಲ್ಲಿ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ. ನಂತರ ಆಂತರಿಕ ಗ್ರಹದ ಮೊದಲನೇ ಗ್ರಹ ಬುಧ ಬಗ್ಗೆ ಮಾತಾಡಿದ್ವಿ, ಶುಕ್ರ ಬಗ್ಗೆ ಮಾತಾಡಿದ್ವಿ, ಭೂಮಿ ಬಗ್ಗೆ ಮಾತಾಡಿದ್ವಿ, ಅದರ ನೈಸರ್ಗಿಕ ಉಪಗ್ರಹವಾದ ಚಂದ್ರನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದ್ವಿ. ಅದಾದ ನಂತರ ನಾವು ನೆಕ್ಸ್ಟ್ ಸೀದಾವಾಗಿ ಮಂಗಳ ಗ್ರಹವನ್ನು ಮುಗಿಸಿಕೊಂಡು ಇಲ್ಲಿಗೆ ಆಂತರಿಕ ಗ್ರಹಗಳು ಮುಕ್ತಾಯಗೊಂಡವು. ಈಗ ಬಾಹ್ಯ ಗ್ರಹಗಳಿಗೆ ಬರೋಣ. ಬಾಹ್ಯ ಗ್ರಹಗಳಂತ ಬಂದಾಗ ಗುರು, ಶನಿ, ಯುರನಸ್, ನೆಪ್ಚೂನ್. ಈ ಬಾಹ್ಯ ಗ್ರಹಗಳು ಕ್ಷುದ್ರ ಗ್ರಹದ ಹೊರಗಿರುವ ಗ್ರಹಗಳಾಗಿರ್ತವೆ, ಇವು ಬಹುದೂರದ ಗ್ರಹಗಳಾಗಿರ್ತವೆ. ಹಾಗಾಗಿ ನಾವು ಬಾಹ್ಯ ಗ್ರಹಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನೋಡೋಣ ಪ್ರಿಯ ಸ್ನೇಹಿತರೆ. ಹಾಗಾದರೆ ತರಗತಿಯನ್ನು ಪರಿಪೂರ್ಣವಾಗಿ ಕೇಳಿ ನಿಮಗೆ ಸರಿಯಾದ ಮಾಹಿತಿ ದೊರೆಯುತ್ತದೆ ಅಂತ ಹೇಳುತ್ತಾ ನಾವು ಗುರು ಗ್ರಹದ ಬಗ್ಗೆ ಪ್ರಾರಂಭಿಸೋಣ. ಹೋಗೋಣ, let's go. Guru speed ಮಾತಾಡಿದೆ, ಇಲ್ಲಿಂದ ಸ್ಲೋ ಮಾತಾಡ್ತೀನಿ. ಅದು ತರಗತಿಗಿಂತ ಮುಂಚೆ ನಾನು ಸ್ಪೀಡ್ ಮಾತಾಡಬೇಕಾಗತ್ತೆ. ಈಗ ನಾನು ಸ್ಲೋ ಮಾತಾಡ್ತೀನಿ, ಮತ್ತೆ ಅದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಸರ್ ಏನಪ್ಪಾ ಒಂಥರ ಎಕ್ಸ್ಪ್ರೆಸ್ ಹೋಗ್ದಂಗೆ ಹೋಗ್ತಾ ಇದ್ದಾರೆ ಅಂತೇಳಿ ಇಲ್ಲಿ ಸ್ಲೋ ಹೋಗ್ತಾ ಹೋಗೋಣ. ಪಾಠ ಮಾಡ್ಬೇಕಾದ್ರೆ ನಿಧಾನಕ್ಕೆ ಹೋಗ್ತೀನಿ, ಓಕೆನಾ?
ಇಲ್ಲಿ ಗುರುಗ್ರಹ ಅಂತ ಬಂದಾಗ ಪ್ರಿಯ ಸ್ನೇಹಿತರೆ, ಇದು ಸೌರಮಂಡಲದ ಅತಿ ದೊಡ್ಡ ಗ್ರಹವಾಗಿರುತ್ತೆ. ಸೌರಮಂಡಲದ ಅತಿ ದೊಡ್ಡ ಗ್ರಹ ಎಷ್ಟು ದೊಡ್ಡದಿದೆ ಅಂದ್ರೆ ಇದು ಭೂಮಿಯಕ್ಕಿಂತ 1400 ಪಟ್ಟು ದೊಡ್ಡದಿದೆ. ಈಗ ಭೂಮಿಯ ಬಾಜು ಒಂದು ಚಿಕ್ಕ ನಾವು ಗೋಲಿ ಗೋಟಿ ಆಡ್ತೀವಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ, ಅಷ್ಟು ಇಟ್ಟ ಹಾಗೆ. ಅದೇ ವಾಲಿಬಾಲ್ ಅಥವಾ ಫುಟ್ಬಾಲ್ ಬಾಜು ಒಂದು ಸಣ್ಣ ಹರಳಿಟ್ರೆ ಅದು ಸೂರ್ಯನಿಗೆ ಕಂಪೇರ್ ಮಾಡ್ಕೊಂಡಂಗೆ ಭೂಮಿ. ನಾನೇನ್ ಮಾಡ್ತಾ ಇದ್ದೀನಿ ಈಗ, ಗುರುಗ್ರಹನ ಫುಟ್ಬಾಲಿಗೆ ಅಥವಾ ವಾಲಿಬಾಲಿಗೆ ಹೋಲಿಸ್ತಾ ಇದ್ದೀನಿ. ಅದ್ರ ಬಾಜು ಒಂದು ಗೋಲಿಯನ್ನು ಇಡ್ತಾ ಇದ್ದೀನಿ, ಗೋಟಿ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ, ಅದನ್ನ ಇಡ್ತಾ ಇದ್ದೀನಿ. ಅಷ್ಟು ಗಾತ್ರದಲ್ಲಿ ಚಿಕ್ಕದು ನಮ್ಮ ಭೂಮಿ. ಇಲ್ಲಿ ನೋಡಿಬಿಡಿ ಗೊತ್ತಾಗುತ್ತೆ, ಹೌದಾ? ಇದು ಗುರು, ಇದು ಭೂಮಿ, ಹೌದಾ? ಇಲ್ಲಿ ನೋಡಿ ಮೂನ್, ನಮ್ಮ ಉಪಗ್ರಹ ಎಷ್ಟು ಸಣ್ಣದು ಕಾಣ್ತಾ ಇದೆ, ಹೌದಾ? ಇಲ್ಲಿ ಗುರುಗ್ರಹ, ಇದನ್ನ ನಾವು ಜುಪಿಟರ್ ಅಂತ ಕರಿತೀವಿ. ಯಾರು ಅಂತಂದ್ರೆ ಜುಪಿಟರ್ ಇದು ರೋಮನನ ರಾಜನ ಹೆಸರಾಗಿರುತ್ತೆ, ಹೌದಾ? ಬೇಕಾದ್ರೆ ನೋಡಿ, ರೋಮನ್ನರ ಪುರಾಣಗಳಲ್ಲಿ ಗುರು ದೇವರ ರಾಜನಾಗಿದ್ದಾನೆ. ಗ್ರೀಕ್ ದೇವರ ಜ್ಯೂಸ್ನೋ ಎನ್ನುವ ಪ್ರತಿರೂಪ. ನಮ್ಮ ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾದ ಈ ಹೆಸರು ಇದಕ್ಕೆ ಸೂಕ್ತವಾಗಿದೆ ಎಂದು ನಾವು ಹೇಳಬಹುದು. ಹಾಗಾಗಿ ರೋಮನ್ನರ ರಾಜ ಯಾರಂದ್ರೆ ಜುಪಿಟರ್. ಆ ಜುಪಿಟರ್ನ ತಂದೆ ಹೆಸರು ಸ್ಯಾಟರ್ನ್. ಆ ಸ್ಯಾಟರ್ನ ಹೆಸರಿಟ್ಟಿದ್ದೆ ನಾವು ಶನಿ ಗ್ರಹ. ಓಕೆ, ಈ ಗ್ರಹ ದೈತ್ಯ ಅನಿಲಗಳಿಂದ ಕೂಡಿರ್ತಕ್ಕಂಥ ಗ್ರಹ. ಅತಿ ಹೆಚ್ಚು ಪ್ರಮಾಣದಲ್ಲಿ ಹೈಡ್ರೋಜನ್ ಇದೆ, ಹೀಲಿಯಂ ಇದೆ. ಈ ಗ್ರಹದ ಮೇಲೆ ಆ ಒಂದು ಪ್ರಮಾಣಗಳು ಅತಿ ಹೆಚ್ಚು ಬರೋದ್ರಿಂದ ಇಲ್ಲಿ ನೋಡಿ ಬಣ್ಣ, ಗುರು ಒಂದು ದೈತ್ಯ ಅನಿಲಗಳ ಗ್ರಹವಾಗಿದ್ದು ಹೊರಗಿರುವ ವಾತಾವರಣವನ್ನು ಹೊಂದಿರುವ ಹೈಡ್ರೋಜನ್ ಮತ್ತು ಹೀಲಿಯಂ, ಸಣ್ಣ ಪ್ರಮಾಣದ ನೀರಿನ ಕಣಗಳು, ಐಸ್ ಕಣಗಳು ಮತ್ತು ಅಮೋನಿಯಂ ಹರಳುಗಳು ಮತ್ತು ಇತರೆ ಅಂಶಗಳನ್ನು ಒಳಗೊಂಡಿದೆ. ಇದು ಮೋಡಗಳ ಬಿಳಿ, ಕಿತ್ತಳೆ ಮತ್ತು ಕಂದು ಕೆಂಪು ಛಾಯೆಗಳನ್ನು ಸೃಷ್ಟಿಸುತ್ತದೆ. ಯಾವ ಗ್ರಹ? ಗುರುಗ್ರಹ, ಹೌದಾ? ನೋಡಿ, ಸೌರಮಂಡಲದ ಅತಿ ದೊಡ್ಡ ಗ್ರಹ ಅಂತ ಕರೆಸಿಕೊಳ್ಳುತ್ತೆ, ಬಾಹ್ಯ ಗ್ರಹದ ಪ್ರಾರಂಭಿಕ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. Jovian planets ಅಲ್ಲ, ಯಾಕೆ ಇವಾಗ ಬಾಹ್ಯ ಅಂತೀವಿ? ಬಹಳ ದೂರ ಇದಾವೆ, ಯಾಕಂದ್ರೆ ಕ್ಷುದ್ರ ಗ್ರಹ ದಾಟಿ ಇದಾವೆ. ನೋಡಿ, ಮಂಗಳ ಗ್ರಹ ಎಷ್ಟು ದೂರ ಇದೆ? 727 ದಶಲಕ್ಷ ಕಿಲೋಮೀಟರ್ ದೂರ ಇದೆ. ಯಾರಿಂದ? ಸೂರ್ಯನಿಂದ. 727 ದಶಲಕ್ಷ ಕಿಲೋಮೀಟರ್, ಇದು 777 ದಶಲಕ್ಷ ಕಿಲೋಮೀಟರ್. ಅಂದ್ರೆ ನೋಡಿ, ಇಲ್ಲಿ ಇರ್ತಕ್ಕಂಥ ಈ ಡಿಸ್ಟೆನ್ಸ್ಗಿನ ಇದು ಡಬಲ್ ಆಗುತ್ತೆ. 778ರಲ್ಲಿ 727ರಲ್ಲಿ, ಹೌದಾ? 500 ದಶಲಕ್ಷಕ್ಕಿಂತ ಹೆಚ್ಚಾಗುತ್ತೆ. ಹಾಗಾಗಿ ಬಾಹ್ಯ ಗ್ರಹಗಳು ಬಹುದೂರದಲ್ಲಿದ್ದಾವೆ ಕ್ಷುದ್ರ ಗ್ರಹಗಳನ್ನು ದಾಟಿದ ನಂತರ. ಹೀಗೆ ಇದು ಅತಿ ವೇಗವಾಗಿ ತನ್ನ ಮೈಸುತ್ತ ತಾನು ಭ್ರಮಿಸುವ ಗ್ರಹ. ಬಹಳ ಸ್ಪೀಡ್ ಸುತ್ತುತ್ತೆ, ಬಹಳ ಬಹಳ ಸ್ಪೀಡ್, ಚಕ್ರ ಸುತ್ತಿದಂಗೆ ಸುತ್ತುತ್ತೆ. 10 ಗಂಟೆ ಆದ್ರೆ ಒಂದು ದಿನ ಕಂಪ್ಲೀಟ್. ನಮಗೆ 24 ಗಂಟೆ ಆದ್ರೆ ಒಂದು ದಿನ ಕಂಪ್ಲೀಟ್. 12 ದಿನ, ಸಾರಿ, 12 ತಾಸು ಆಗಲ್ಲು, 12 ತಾಸು ರಾತ್ರಿ. ಇದಕ್ಕಿಲ್ಲ 5 ಗಂಟೆ ಆಗಲು 5 ಗಂಟೆ ರಾತ್ರಿ. ಯಾಕಂದ್ರೆ ಅಷ್ಟು ವೇಗವಾಗಿ ಸುತ್ತುತ್ತೆ. ಅಕ್ಯುರೇಟ್ ಆಗಿ ಹೇಳ್ಬೇಕಾದ್ರೆ 9 ಗಂಟೆ 50 ನಿಮಿಷ ತೆಗೆದುಕೊಳ್ಳುತ್ತೆ. 9 ಗಂಟೆ 50 ನಿಮಿಷ ತೆಗೆದುಕೊಳ್ಳುತ್ತೆ. ಆದ್ರೆ ಅಪ್ರಾಕ್ಸಿಮೇಟ್ ನಾವು 10 ಗಂಟೆ ಅಂತ ತಗೊಂತೀವಿ.
10 ಗಂಟೆ. ವೇಗವಾಗಿ ಭ್ರಮಿಸುವ ಗ್ರಹ ಯಾವ್ದಂತ ಕೇಳ್ತಾನೆ ತನ್ನ ಮೈ ಸುತ್ತ ತಾನು. ಲಾಸ್ಟ್ ಟೈಮ್ ಕೇಳಿದ್ದ. ನಿಧಾನವಾಗಿ ಭ್ರಮಿಸುವ ಗ್ರಹ ಯಾವುದು ನೀವೇ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಸೋಂಬೇರಿ ಗ್ರಹ ಅಂತಂದೇಳಿ. 743ರಿಂದ 44 ದಿನ ತೆಗೆದುಕೊಳ್ಳುತ್ತೆ, ನಿಧಾನಕ್ಕೆ ಸುತ್ತುತ್ತೆ. ಇದು ಕೇವಲ 10 ಗಂಟೆ ತೆಗೆದುಕೊಳ್ಳುತ್ತೆ. ಇದರ ವಾರ್ಷಿಕ ಚಲನೆ ಎಷ್ಟಿದೆ ಅಂದ್ರೆ 11.86 ವರ್ಷ, ಅಪ್ರಾಕ್ಸಿಮೇಟ್ 12 ವರ್ಷ. 12 ವರ್ಷವಾದ್ರೆ ಒಂದು ವರ್ಷ. ಯಾವ ಗ್ರಹಕ್ಕೆ? ಗುರುಗ್ರಹಕ್ಕೆ. ಈಗ ಭೂಮಿ ತಗೊಳ್ಳಿ, 365 ದಿನ ಆದ್ರೆ ಒಂದು ವರ್ಷ ಅಂತ ಒಂದು ವರ್ಷ, 12 ವರ್ಷ ಆದ್ರೆ ಇದಕ್ಕೊಂದು ವರ್ಷ. ಯಾಕಂದ್ರೆ ಇದರ ಆರ್ಬಿಟ್ ದೊಡ್ಡದಾಕ್ಯಂತ ಹೋಗುತ್ತೆ, ಹೌದಾ? ಈ ಕಡೆ ಆರ್ಬಿಟ್ ಸಣ್ಣವಿರ್ತವೆ, ಇದರ ಆರ್ಬಿಟ್ ದೊಡ್ಡದಿರುತ್ತೆ. ಹಾಗಾಗಿ ಇದು ಹಿಂಗ್ ಸುತ್ತಕೊಂಡು ಹೋಗ್ಬೇಕಾದ್ರೆ ಈಗ ಗಡಿಯಾರ ವಿರುದ್ಧ ದಿಕ್ಕೇ ಹೋಗುತ್ತೆ, ಇದು ಗಡಿಯಾರ ವಿರುದ್ಧ ದಿಕ್ಕು ಹೋಗುತ್ತೆ, ಇದು ಗಡಿಯಾರ ವಿರುದ್ಧ, ಬಟ್ ಇದು ಇಲ್ಲ, ಗಡಿಯಾರ ದಿಕ್ಕು ಹೋಗುತ್ತೆ, ಇದು ಗಡಿಯಾರ ವಿರುದ್ಧ ದಿಕ್ಕು ಹೋಗುತ್ತೆ, ಹಿಂಗ್ ಸುತ್ತುತ್ತವೆ. ಇದು ಒಂದು ಶುಕ್ರ ಗ್ರಹ ಒಂದು ಗಡಿಯಾರ ದಿಕ್ಕು, ಉಳಿದುವೆಲ್ಲ ಎರಡು ಗ್ರಹ ಶುಕ್ರ ಮತ್ತು ಯುರೇನಸ್, ಇವೆರಡು ಗಡಿಯಾರ ದಿಕ್ಕು, ಉಳಿದುವೆಲ್ಲ ಗಡಿಯಾರ ವಿರುದ್ಧ ದಿಕ್ಕು. ಇದು ನೋಡಿ ಹಿಂಗೇನು ಹೋಗ್ತಾ ಇದೆಯಲ್ಲ, ಈ ಸ್ಥಾನಕ್ಕೆ ವಾಪಸ್ ಬರ್ಬೇಕಂದ್ರೆ ಭೂಮಿಗೆ 365 ದಿನ ಬೇಕು. ಬಟ್ ಇದಕ್ಕೆ 11.86 ಇಯರ್ಸ್, ಅಪ್ರಾಕ್ಸಿಮೇಟ್ 12 ವರ್ಷ ಬೇಕು. 12 ವರ್ಷ ಆದ್ರೆ ಗುರುಗ್ರಹದ ಮೇಲೆ ಒಂದು ವರ್ಷ ಅಂತ ಅರ್ಥ. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನೋಡಿ, ಹೀಗೆ ವಾತಾವರಣದಲ್ಲಿ 89.8% ಜಲಜನಕ ಇದೆ, 10.2% ಹೀಲಿಯಂ ಇದೆ. ಸೌರವ್ಯೂಹದಲ್ಲಿ ಎರಡನೇ ಅತಿ ಹೆಚ್ಚು ಉಪಗ್ರಹ ಹೊಂದಿರುವ ಗ್ರಹ, ಹೌದಾ? ಲಾಸ್ಟ್ ಟೈಮ್ 63 ಅಂತಿತ್ತು, ಮತ್ತೆ ಈಗ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನೀವು ಆ ಡಾಟಾನೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಯಾಕಂದ್ರೆ ಅದು ವೇರಿಯೇಷನ್ ಆಗ್ತಾನೆ ಇರುತ್ತೆ. ಅದಕ್ಕೆ ಎರಡನೇ ಅತಿ ಹೆಚ್ಚು, ಮೊದಲು ಬಂದಾಗ ಶನಿ ಇದೆ ಹೈಯೆಸ್ಟ್, ಇದು ಎರಡನೇ ಅತಿ ಹೆಚ್ಚು ಉಪಗ್ರಹವನ್ನು ಹೊಂದಿರುವ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. ಇದರ ಪ್ರಮುಖ ಉಪಗ್ರಹಗಳು ಗ್ಯಾನಿಮೇಡಾ, ಯುರೋಪಾ, ಅಯ್ಯೋ, ಕ್ಯಾಸ್ಟಿನೋ ಅಂತಂದೇಳಿ. ಇವುಗಳನ್ನು 1610ರಲ್ಲಿ ಗೆಲಿಲಿಯೋ ಗೆಲಿಲಿರವರು, ಹೌದಾ? ಗೆಲಿಲಿಯೋ ಗೆಲಿಲಿರವರು ತಮ್ಮ ಟೆಲಿಸ್ಕೋಪ್ ಮೂಲಕ ವಾತಾವರಣದಲ್ಲಿ ಈ ಗ್ರಹ ಉಪಗ್ರಹಗಳನ್ನ ಪತ್ತೆ ಹಚ್ತಾರೆ. ಯಾರು ಅಂತ ಬಂದಾಗ ಇವರು ಇಟಲಿಯ ಭೌತಶಾಸ್ತ್ರಜ್ಞ, ಗಣಿತಶಾಸ್ತ್ರಜ್ಞ ಎರಡನ್ನೂ ಒಳಗೊಂಡಿರ್ತಕ್ಕಂಥವರಾಗಿರ್ತಾರೆ. 1610ರಲ್ಲಿ ಈ ಉಪಗ್ರಹಗಳನ್ನ ಪತ್ತೆ ಹಚ್ತಾರೆ. ಯಾವ ಗ್ರಹಕ್ಕೆ? ಗುರುಗ್ರಹಕ್ಕೆ. ಗ್ಯಾನಿಮೇಡ ಸೌರಮಂಡಲದ ಅತಿ ದೊಡ್ಡ ಉಪಗ್ರಹ. ಎಷ್ಟು ದೊಡ್ಡದಿದೆ ಅಂದ್ರೆ ಇದು ಬುಧ ಗ್ರಹಕ್ಕಿಂತ ದೊಡ್ಡದಿದೆ ಇದಕ್ಕಿರುವ ಉಪಗ್ರಹ. ಸರ್ ಮತ್ತೆ ಗ್ರಹ ಅನ್ಬೋದಲ್ಲ? ಇಲ್ಲ, ಅದು ಸೂರ್ಯನನ್ನ ಸುತ್ತಿರೋ ನಾವು ಗ್ರಹ ಅಂತ ಹೇಳ್ಬಿಡ್ತಿದ್ವಿ, ಪ್ಲಾನೆಟ್ ಅಂತ ಹೇಳ್ತಿದ್ವಿ. ಬಟ್ ಅದೇನೈತಿ ಸ್ಯಾಟಲೈಟ್. ಸ್ಯಾಟಲೈಟ್ ಅಂದ್ರೆ ಹಿಂಬಾಲಿಸು ಅಂತ ಅರ್ಥ ಕೊಡುತ್ತೆ, ಹೌದಾ? ಅಂದ್ರೆ ಈ ಗ್ರಹವನ್ನು ಸುತ್ತುತ್ತೆ ಅದು. ಹಾಗಾಗಿ ನಾವು ಅದಕ್ಕ ಸೌರಮಂಡಲದ ಅತಿ ದೊಡ್ಡ ಉಪಗ್ರಹದಂದ್ರೆ ಗ್ಯಾನಿಮೇಡ. ಗ್ಯಾನಿಮೇಡ ಗೊತ್ತಿಲ್ಲ ಪ್ರಿಯ ಸ್ನೇಹಿತರೆ, ಸೌರಮಂಡಲದ ಅತಿ ಹೆಚ್ಚು ಉಷ್ಣಭರಿತ ಗ್ರಹ ಶುಕ್ರ. ಉಷ್ಣಭರಿತ ಗ್ರಹ ಯಾವುದು? ಶುಕ್ರ. ಬಟ್ ಉಷ್ಣಭರಿತ ಉಪಗ್ರಹ ಅಂತ ಬಂದಾಗ IO, IO ಯಾವ್ದಾಗಿರುತ್ತೆ? IO, ಹೌದಾ? ಭೂಮಿಯ ಗುರುತ್ವಾಕರ್ಷಣ ಬಲಕ್ಕಿಂತ 2.5 ಪಟ್ಟು ದೊಡ್ಡದು. ಅಂದ್ರೆ ಭೂಮಿಯ ಗುರುತ್ವಾಕರ್ಷಣ ಬಲಕ್ಕಿಂತ 2.5 ಪಟ್ಟು ಅಂದ್ರೆ ಭೂಮಿ ಮೇಲೆ ನಾನು 50 kg ಇದ್ರೆ ಇದ್ರ ಮೇಲೆ ಎಷ್ಟಿರ್ತೀನಿ? 125 kg ಇರ್ತೀನಿ. ಅಂದ್ರೆ ಗ್ರಾವಿಟಿ ಜಾಸ್ತಿ ಇರುತ್ತೆ ಇದಕ್ಕೆ, 2.5 ಪಟ್ಟು ದೊಡ್ಡದಲ್ವಾ? ಇಲ್ಲಿ 50 ಇದ್ರೆ ಅಲ್ಲಿ ಈ 2.5 ಪಟ್ಟು ಅಂದ್ರೆ 125 kg ಅಷ್ಟು ನಾನು ಹೆಚ್ಚಾಗ್ತೀನಿ, ಗ್ರಾವಿಟಿ ಇನ್ಕ್ರೀಸ್ ಆಗುತ್ತೆ ಆ ಗ್ರಹದ ಮೇಲೆ, ಗುರುಗ್ರಹದ ಮೇಲೆ. ಎಸ್, ಇಲ್ಲಿ ನೋಡಿ, ಹಾ, ಗುರುಗ್ರಹ ಇಲ್ಲಿ ನೋಡಿ, ಇದಕ್ಕೆ ಪ್ರಮುಖವಾಗಿ ಉಪಗ್ರಹಗಳಂತ ನೋಡೋದಾದ್ರೆ ಇಲ್ಲಿ ನೋಡಿ, ಯುರೋಪಾ, ಕ್ಯಾಲಿಸ್ಟ್ರೋ, ಐಒ, ಗ್ಯಾನಿಮೇಡ. ಈ ಗ್ಯಾನಿಮೇಡ ಅತಿ ದೊಡ್ಡ ಉಪಗ್ರಹ. ಐಒ ಇದರ ಒಂದು ಪ್ರಮುಖ ಉಪಗ್ರಹ, ಸೌರಮಂಡಲದ ಅತಿ ಉಷ್ಣಭರಿತ ಉಪಗ್ರಹ. ಗ್ರಹ ಉಪಗ್ರಹ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ. ಎಸ್, ಇಲ್ಲಿ ನೋಡಿ, ಭೂಮಿಗಿಂತ 1400 ಪಟ್ಟು ದೊಡ್ಡದು. ನೋಡಿ, ಇದು ಭೂಮಿ, ಇದು ಜುಪಿಟರ್, ಎಷ್ಟು ಡಿಫ್ರೆನ್ಸ್ ಇದೆ. ಅಪ್ಪಿ ಇದ್ರ ಮೇಲೆ ಒಂದು ಇಲ್ಲಿ ಒಂದು ನಿಮಗೆ ಕುಳಿ ಕಾಣ್ತಾ ಇದೆ, ಕುಳಿ ಕಾಣ್ತಾ ಇದೆ ಅಲ್ವಾ? ಆ ಕುಳಿ ಏನ್ ಗೊತ್ತೇನು? 1994ರಲ್ಲಿ ಇದಕ್ಕೊಂದು ಧೂಮಕೇತು ಬಂದು ಅಪ್ಪಳಿಸುತ್ತೆ, ಆಸ್ಟ್ರಾಯ್ಡ್. ಹೌದಾ? ಬಹಳ ಧೂಮಕೇತುಗಳ ಕಣಗಳೆಲ್ಲ ಬಂದು ಅದಕ್ಕೆ ಗುದ್ದುತ್ತೆ. ಗುದ್ದಿದಾಗ ಆ ಗುದ್ದಿದ ತಗ್ಗಿನ ಪ್ರದೇಶದಲ್ಲಿ ಈ ರೀತಿಯಾದ ತಗ್ಗು ಸೃಷ್ಟಿಯಾಗಿದೆ. ಆ ತಗ್ಗು ಎಷ್ಟಿದೆ ಗೊತ್ತೇನು? ಆ ತಗ್ಗಿನಲ್ಲಿ ನಮ್ಮ ಭೂಮಿಯನ್ನೇ ಇಳಿಸ್ಬೋದು. ಈ ಭೂಮಿ ಇದೆಯಲ್ಲ, ಈ ತಗ್ಗಿನ ಇಳಿಸ್ಬೋದು, ಅಷ್ಟು ಆಳ ಇದೆ. ನಿನ್ನ ತಗ್ಗು ಎಷ್ಟು ಆಳ ಐತಿ ನೋಡಬೇಡ, ಗುರುಗ್ರಹ ಎಷ್ಟು ದೊಡ್ಡದಂತ ನೋಡು. ತಗ್ಗಿದೆ, ಓಕೆ, ಭೂಮಿನ ಇಳಿಸ್ತಾ ಇದ್ದೀನಿ ಅದರಲ್ಲಿ, ಬಟ್ ತಗ್ಗು ಎಷ್ಟು ಆಳ ಐತಿ ನೋಡಬೇಡ, ಗುರುಗ್ರಹ ಎಷ್ಟು ದೊಡ್ಡದಂತ ನೋಡು. ಹೌದಾ? ಆ ಅಪ್ಪಳಿಸಿದ ಧೂಮಕೇತಿನ ಹೆಸರು ಶೋಮೇಕರ್. ಎಸ್ ಪ್ರಿಯ ಸ್ನೇಹಿತರೆ, ನಾವು ಇಷ್ಟೊತ್ತು ಮಾತಾಡಿದ್ದು ರೋಮನ ರಾಜನಾದ ಜುಪಿಟರ್ನ ಬಗ್ಗೆ. ಎಸ್, ನಂತರ ಬರೋಣ ಶನಿ, ಸ್ಯಾಟರ್ನ್. ಹೇಳಿ, ಸೌರಮಂಡಲದ ಎರಡನೇ ಅತಿ ದೊಡ್ಡ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. ಗುರುವಿನ ನಂತರದ ಸ್ಥಾನವನ್ನು ಪಡೆದ ಗ್ರಹವಾಗಿರುತ್ತೆ. ಹೀಗೆ ಈ ಒಂದು ಗ್ರಹ ನೋಡಿ, ಇದು ರೋಮನ್ನರ ಕೃಷಿಯ ದೇವರು ಎಂದು ಹೆಸರಿಸಲಾಗಿದೆ. ಅಷ್ಟೇ ಅಲ್ಲದೆ ಸ್ಯಾಟರ್ನ್ ಎನ್ನುವವರು ರೋಮನ್ನರ ರಾಜನಾದ ಜುಪಿಟರ್ನ ತಂದೆ ಹೆಸರು ಸಹ ಆಗಿರುತ್ತೆ. ಪ್ರಿಯ ಸ್ನೇಹಿತರೆ, ನಿಧಾನಗತಿಯ ಚಲನೆಗಳು ಬಹುಶಃ ಪ್ರಾಚೀನ ಆಕಾಶ ವೀಕ್ಷಕರಿಗೆ ಉಳುಮೆ ಮಾಡುವ ಎತ್ತುಗಳು ಅಥವಾ ದನಗಳು ಮೇಯಿಸುವ ನಿಧಾನ ನಡಿಗೆಯನ್ನು ನೆನಪಿಸುತ್ತದೆ. ಈ ಒಂದು ಗ್ರಹ ಯಾವ ಗ್ರಹವಾಗಿರುತ್ತೆ? ಶನಿ ಗ್ರಹ. ನೋಡಿ, ಶನಿ ಗ್ರಹ ಸೂರ್ಯನಿಂದಿರುವ ದೂರ ಎಷ್ಟಿದೆ ಅಂದ್ರೆ 1434 ದಶಲಕ್ಷ ಕಿಲೋಮೀಟರ್. ಅಪ್ಪಿ ಒಂದ್ ಅರ್ಥ ಮಾಡ್ಕೋ, ಇದು 778 ದಶಲಕ್ಷ ಕಿಲೋಮೀಟರ್ ಇತ್ತಿದ್ದು ಸೂರ್ಯನಿಂದ. ಯಾವುದು? ಶನಿ. 7, ಇದು ಬಿಟ್ಬಿಡು ಮುಂದೆ, 7 7 2 14. ನೋಡಿ, ಇಲ್ಲಿಂದ ಇಲ್ಲಿಗಿರೋ ಡಿಸ್ಟೆನ್ಸ್, ಇಲ್ಲಿಂದ ಇದಕ್ಕೆ ಅಷ್ಟು ಡಿಸ್ಟೆನ್ಸ್ ಇದೆ. ಇಲ್ಲಿ ಅದನ್ನ ಜಾಸ್ತಿ ತೋರ್ಸಕ್ಕಾಗಲ್ಲ, ಅದಕ್ಕೆ ಎಷ್ಟು ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗಿರೋ ಡಿಸ್ಟೆನ್ಸ್ ಒಂದೇ, ಇಲ್ಲಿಂದ ಇಲ್ಲಿಗಿರೋ ಡಿಸ್ಟೆನ್ಸ್ ಒಂದೇ. 7 2 14 ಅಲ್ಲ. ನೋಡಿ ಎಷ್ಟು ಡಿಸ್ಟೆನ್ಸ್ ಇದೆ ಶನಿ ಗ್ರಹ, ಎಷ್ಟು ದೂರವಾಗುತ್ತೆ. ಹಾಗಾಗಿ ನಮಗೆ ಬರಿಗಣ್ಣಿನಿಂದ ಕಾಣುವ ಕೊನೆಯ ಗ್ರಹ ಇದು. ಈ ಗ್ರಹ ನಾವು ಟೆಲಿಸ್ಕೋಪ್ ಮೂಲಕ ನೋಡಬಹುದು. ಇದಾದ್ಮೇಲೆ ನಮಗೆ ಯಾವ ಗ್ರಹಗಳನ್ನು ಕಾಣಲ್ಲ, ಇವೆರಡು ಕಾಣಲ್ಲ. ಇವೆರಡನ್ನ ವಿಜ್ಞಾನಿಗಳು ಪತ್ತೆ ಹಚ್ತಾರೆ ನೆಕ್ಸ್ಟ್, ವಿಲಿಯಂ ಹರ್ಷಲ್, ಜೋಹಾನ್ ಗಾಲೆ ಅಂತಂದೇಳಿ. ಇವಾಗ ನಾವು ಟೆಲಿಸ್ಕೋಪ್ ಮೂಲಕ ವಾತಾವರಣದಲ್ಲಿ ಬಿಡುಗಡೆ ಮಾಡಿದ, ವಾತಾವರಣದಲ್ಲಿ ಬಿಟ್ಟು ಕಳಿಸಿದ ಏನಪ್ಪಾ ಅಂತ ಬಂದಾಗ ಟೆಲಿಸ್ಕೋಪ್ ಅಲ್ಲ, ಸ್ಯಾಟಲೈಟ್ಸ್ ಗಳ ಮೂಲಕ ನಾವು ಪತ್ತೆ ಹಚ್ಚಿದೀವಿ ಇವುಗಳನ್ನ. ಇವು ನಮಗೆ ಬರಿಗಣ್ಣಲ್ಲೇ ಭೂಮಿ ಮೇಲೆ ನೋಡಕ್ಕಾಗಲ್ಲ. ಬಟ್ ಲಾಸ್ಟ್ ಯಾವ್ದು ನೋಡ್ಬೋದು ಅಂದ್ರೆ ಶನಿ. ಹಿಂಗ್ ನೋಡಿ ನೋಡ್ಕೆ ನಿಂತಿ ಮತ್ತೆ ಆಗಲ್ಲ, ಟೆಲಿಸ್ಕೋಪ್ ಬೇಕು. ಹೌದಾ? ಬಹಳ ದೊಡ್ಡ ಗಾತ್ರದ ಟೆಲಿಸ್ಕೋಪ್ ಮೂಲಕ ನಾವು ಇದನ್ನು ಝೂಮ್ ಮಾಡಿ ನೋಡಬಹುದು. ಈಗ ಬರಿಗಣ್ಣಿನಿಂದ ಭೂಮಿಯ ಮೇಲೆ ಕೊನೆಯದಾಗಿ ಕಾಣುವ ಗ್ರಹ ಅಂದ್ರೆ ಶನಿ. ಶನಿ ಶನಿ ಗೊತ್ತಿಲ್ಲ, ಸೌರಮಂಡಲದ ಅತಿ ಸುಂದರವಾದ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. ಯಾಕಂದ್ರೆ ಅದರ ಬಳೆಯ ರಚನೆ ಆಧಾರದ ಮೇಲೆ. ಈ ನಾಲ್ಕು ಗ್ರಹದಲ್ಲಿ ಎಲ್ಲದಕ್ಕೂ ಬಳೆಗಳಿದಾವೆ, ಬಟ್ ಇದಕ್ಕೆ ಬಹಳ ದಪ್ಪದಾದ ಬಳೆಗಳಿದಾವೆ.
ಆ ಬಳೆಗಳನ್ನ A, B, C, D, E ಅಂತಂದೇಳಿ 5 ಗುಂಪುಗಳಾಗಿ ವಿಭಾಗಿಸಲಾಗಿದೆ. A, B, C, D 5 ಗುಂಪುಗಳಾಗಿ ವಿಭಾಗಿಸಿದ ಬಳೆಗಳಲ್ಲಿ ಮತ್ತು ಸಾವಿರಾರು ಬಳೆಗಳನ್ನು ಒಳಗೊಂಡಿದೆ. ದೈತ್ಯ ಸಾಂದ್ರತೆಯಿಂದ ಕೂಡಿದ ಬಳೆಗಳನ್ನು ಕೂಡಿರ್ತಕ್ಕಂಥ ಒಂದು ಗ್ರಹವಾಗಿದೆ ಶನಿ ಗ್ರಹ. ಸೌರಮಂಡಲದ ಸುಂದರವಾದ ಗ್ರಹ. ಇದು ಕಡಿಮೆ ಸಾಂದ್ರತೆ, ಹೆಚ್ಚು ಸಾಂದ್ರತೆ ಭೂಮಿ ನೀರಲ್ಲಿ ಮುಳುಗಿಬಿಡುತ್ತೆ, ಕಡಿಮೆ ಸಾಂದ್ರತೆ ಇದು ನೀರಿನಾಗ ತೇಲುತ್ತೆ, ಹೌದಾ? ಅಷ್ಟು ಕಡಿಮೆ ಸಾಂದ್ರತೆ ಇದೆ. ನೋಡಿ, ಇದರ ಒಂದು ದೈನಂದಿನ ಅವಧಿ 10 ಗಂಟೆ 39 ನಿಮಿಷ. ಅಂದ್ರೆ ಗುರುಗ್ರಹದ ನಂತರ ಅತಿ ವೇಗವಾಗಿ ಭ್ರಮಿಸುವ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. ಸೌರಮಂಡಲದ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರತಕ್ಕಂಥ ಗ್ರಹ ಆಗಿರುತ್ತೆ. ನೋಡಿ, ಸ್ಯಾಟರ್ನ್ ಅಂತ ಬಂದಾಗ ಇದು ವಾರ್ಷಿಕ ಚಲನೆ 29.5 ವರ್ಷ ಬೇಕು. 30 ವರ್ಷ ಆದ್ರೆ ಒಂದು ವರ್ಷ. ವಿಚಾರ ಮಾಡಿ, 30 ವರ್ಷಗಳ ಕಳೆದರೆ ಶನಿ ಒಂದು ವರ್ಷ. ಎಷ್ಟು ದೊಡ್ಡ ಗ್ರಹ ಅಂತ ವಿಚಾರ ಮಾಡಿ. ಈಗ ನಾನೇನಾದ್ರೂ ಶನಿ ಗ್ರಹದ ಮೇಲೆ ಇದ್ದೆ ಅಂದ್ರೆ ನನಗಿನ್ನೂ ಒಂದು ವರ್ಷ ಆಗಿಲ್ಲ, ಯಾಕಂದ್ರೆ 30 ವರ್ಷ ಆದ್ರೆ ಒಂದು ವರ್ಷ ಅಲ್ಲ, ಹೌದಲ್ವಾ? ಇಲ್ಲಿ ನನ್ ಭೂಮಿ ಮೇಲೆ 360 ದಿನ ಆದ್ರೆ ಒಂದು ವರ್ಷ. ಈ ರೀತಿ ಶನಿ ಗ್ರಹ ಅಂದ್ರೆ ಅದರ ಆರ್ಬಿಟ್ ಅಷ್ಟು ದೊಡ್ಡದಿದೆಯಲ್ಲ, ಇದು 12 ವರ್ಷ ಅಂತ ಹೇಳಿದ್ವಿ, ಇದು 30 ವರ್ಷ ಹೆಚ್ಚು ತಗೊಳ್ತಾ ಇದೆ ಸಮಯ ಹೋಗ್ತಾ ಹೋಗ್ತಾ. ನೋಡಿ, ಶನಿ ಬಣ್ಣ ಅಂತ ಬಂದಾಗ ಶನಿಯು ಸಹ ದೈತ್ಯ ಅನಿಲ ಗ್ರಹವಾಗಿದ್ದು ಹೊರಗಿನ ವಾತಾವರಣವು ಹೆಚ್ಚಾಗಿ ಹೈಡ್ರೋಜನ್, ಸೇಮ್ ಅದಕ್ಕೆ ಹೈಡ್ರೋಜನ್, ಇದಕ್ಕೂ ಹೈಡ್ರೋಜನ್, ಹೀಲಿಯಂ. ಇದರ ವಾತಾವರಣದಲ್ಲಿ ಅಮೋನಿಯಂ, ಫಾಸ್ಫೈಟ್, ನೀರಿನ ಹಾವಿ, ಹೈಡ್ರೋಕಾರ್ಬನ್ಗಳನ್ನು, ಕುರುಹುಗಳನ್ನು ಹೊಂದಿದೆ. ಇದು ಹಳದಿ ಕಂದು ಬಣ್ಣದ ಗ್ರಹ, ಗೋಲ್ಡ್ ಕಲರ್ ಅಂತಾನೂ ಸಹ ಕರೀತಾರೆ. ಚಿನ್ನದ ಬಣ್ಣವನ್ನು ಹೊಂದಿರುವ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. ಯಾವ ಗ್ರಹ? ಶನಿ ಗ್ರಹ, ಹೌದಾ? ಎಸ್, ಇಲ್ಲಿ ನೋಡಿ, ಇಲ್ಲಿ ಶನಿ ಗ್ರಹ ಅಂತ ಬಂದಾಗ ಸೌರವ್ಯೂಹದಲ್ಲಿ ಅತ್ಯಂತ ಸುಂದರವಾದ ಗ್ರಹ. ಇದು ದಟ್ಟವಾದ ಬಳೆಗಳಿಂದ ಕೂಡಿದ ಕಾರಣ ಸುಂದರವಾಗಿದೆ ಎಂದು ಹೇಳಬಹುದು. ಈ ಬಳೆಗಳು ಅಂದ್ರೆ ಬಳೆಗಳಂದ್ರೆ ಮತ್ತೆ ಕೈಗಾರಿಕೆವಲ್ಲ, ಇದಕ್ಕೂ ಉಂಗುರಗಳು ಅಂತಾನೂ ಕರಿಬಹುದು ನಾವು, ರಿಂಗ್ಸ್. ಧೂಳಿನ ಕಣಗಳಿಂದ ಮಾಡಲ್ಪಟ್ಟಿದೆ ಎಂದು ಡಚ್ ಖಗೋಳಶಾಸ್ತ್ರಜ್ಞ ಕ್ರಿಶ್ಚಿಯನ್ ಹೆಗನ್ಸ್ ರವರು ಹೇಳಿದ್ದಾರೆ. ಧೂಳಿನ ಕಣಗಳಿಂದಲೇ ಮಾಡಲ್ಪಟ್ಟಿದೆ. ಮತ್ತೆ ವಾತಾವರಣದಲ್ಲಿ ಇರ್ತಕ್ಕಂಥ ಕ್ಷುದ್ರಗ್ರಹಗಳು, ಧೂಮಕೇತುಗಳು, ಉಲ್ಕೆಗಳು ಅಪ್ಪಳಿಸಿ ಒಂದಕ್ಕೊಂದು ಬಡಿದಾಗ ಅವು ಕಣಗಳು ಬಿಡುಗಡೆಯಾಗಿ ರಚನೆ ಆಗಿರ್ತಕ್ಕಂಥದ್ದು. ಸೌರಮಂಡಲದಲ್ಲಿ ಅತಿ ಕಡಿಮೆ ಸಾಂದ್ರತೆ ಹೊಂದಿರುವ ಗ್ರಹ. ಇದು ನೀರಿನಲ್ಲಿ ತೇಲುತ್ತದೆ. 96ರಷ್ಟು ಜಲಜನಕ, 3.5 ಅಂದ್ರೆ ಮೂರರಷ್ಟು, 3% ಹೀಲಿಯಂ, 0.4ರಷ್ಟು ಮಿಥೇನ್ ಅನ್ನು ಹೊಂದಿದೆ. ಬರಿಗಣ್ಣಿನಿಂದ ಕಾಣುವ ಕೊನೆಯ ಗ್ರಹ. ಗೊತ್ತಿರಲಿ ಪ್ರಿಯ ಸ್ನೇಹಿತರೆ, ಇದರ ಪ್ರಮುಖ ಉಪಗ್ರಹಗಳು ಟೈಟಾನ್ ಮತ್ತು ಶನಿ ಗ್ರಹದ ಅತಿ ದೊಡ್ಡ ಉಪಗ್ರಹ ಅಂತಾನೂ ಕರೆಸಿಕೊಳ್ಳುತ್ತೆ Titan. Titan, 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 Triton ಅಂತಾನೂ ಬರ್ತವೆ. ಟೈಟಾನ್, ಟೈಟಾನಿಯಾ, ಟ್ರೈಟಾನ್ ಅಂತ ಬರ್ತವೆ. ನೆಕ್ಸ್ಟ್ ಕನ್ಫ್ಯೂಸ್ ಮಾಡ್ಕೊಬೇಡಿ, ನಿನಗೆ ಬರ್ತಾ ಬರ್ತಾ ಹೇಳ್ತೀನಿ. ಇತರೆ ಉಪಗ್ರಹಗಳು ತೆಥಿಸ್, ರಿಯಾ, ಮಿಮಾಸ್, ಡಿಯೋನಾ, ಎನ್ಸಿ ಲಾಡಸ್ ಅಂತಂದೇಳಿ. ಪ್ರಸ್ತುತ ಸೌರಮಂಡಲದ ಅತಿ ಹೆಚ್ಚು ಉಪಗ್ರಹವನ್ನು ಹೊಂದಿರುವ ಗ್ರಹ ಯಾವ್ದಾಗಿರುತ್ತೆ ಅಂದ್ರೆ ಶನಿ ಗ್ರಹ ಆಗಿರುತ್ತೆ. ಶನಿ ಗ್ರಹ ಅತಿ ಹೆಚ್ಚು ಉಪಗ್ರಹಗಳಿದಾವೆ ಪ್ರಿಯ ಸ್ನೇಹಿತರೆ. ಇಲ್ಲಿ ನೋಡಿ ಅದರ ಉಪಗ್ರಹಗಳು ಹೆಂಗಿದಾವೆ, ಹೌದಾ? 183, 86ರಷ್ಟು ಉಪಗ್ರಹಗಳಿದಾವೆ ಪ್ರೆಸೆಂಟ್. ಇದಕ್ಕೆ ಹೈಯೆಸ್ಟ್. ಹಾಗೆ ಮತ್ತೆ ಹೆಚ್ಚಾಗ್ತಿರುತ್ತೆ, ಮತ್ತೆ ಇದು ಮಾಡ್ಕೋಬೇಡಿ. ಯಾಕಂದ್ರೆ ನಮಗೆ ಟೆಲಿಸ್ಕೋಪ್ ಮೂಲಕ ನೋಡಿದಾಗ ವೀಕ್ಷಣೆ ಮಾಡಿ ಅದನ್ನ ಎಂಟ್ರಿ ಮಾಡ್ಕೊಂತ ಹೋಗ್ತಿರ್ತಾರೆ. ಅಲ್ಲಿಗೆ ಹೋಗಿ ಯಾರು ಕುಂತೆ ಎಣಿಸಿಲ್ಲ 1 2 3 4 ಅಂತೇಳಿ. ಅರ್ಥ ಆಯ್ತಾ?
ಪ್ರಸ್ತುತ ಸೌರಮಂಡಲದ ಅತಿ ಹೆಚ್ಚು ಉಪಗ್ರಹ ಹೊಂದಿರತಕ್ಕಂಥದ್ದು, ಅದರಾಗ ಅತಿ ದೊಡ್ಡದಾದಂದ್ರೆ ಟೈಟಾನ್. ಅತಿ ದೊಡ್ಡದು ಯಾವುದು? ಟೈಟಾನ್. ಇವೆಲ್ಲ ಅದರ ಉಪಗ್ರಹಗಳು ನೋಡಿ, ಹೌದಾ? ರೀಹಾ, ಮಿಮಾಸ್, ಹೌದಾ, ಹೈಪರಿಯಾನ್, ಹೌದಾ, ಡಿಯೋನ್, ತೆತೀಸ್, ಹೀಗೆ ಕೆಲವೊಂದಿದ್ದಾವೆ. ಬಟ್ ಇದು ಬಹಳ ಇಂಪಾರ್ಟೆಂಟ್, ಟೈಟಾನ್. ಗುರುಗ್ರಹದು ಗ್ಯಾನಿಮೇಡ, ಇದರದು ಟೈಟಾನ್, ಮರಿಬೇಡಿ ಟೈಟಾನ್. ನಂತರ ನೋಡೋಣ ಯುರೇನಸ್. ನೋಡಿ, ಯುರೇನಸ್ ಎನ್ನುವಂಥದ್ದು ನೋಡಿ, ಇದು ನೋಡಿ 28, ಅದು ಎಷ್ಟಿತ್ತು? ಇದು 7 ಅಪ್ರಾಕ್ಸಿಮೇಟ್ 700 ದಶಲಕ್ಷ. ಇದಕ್ಕೆ ಎಷ್ಟು ಬಂದಿವಿ? 1400, 14 7 28. ನೋಡಿ, ಇಲ್ಲಿಂದ ಇಲ್ಲಿಗಿರೋ ದೂರ ಇಲ್ಲಿಂದ ಇಲ್ಲಿಗಿದೆ, ಇಲ್ಲಿಂದ ಇಲ್ಲಿಗಿರೋ ದೂರ ಇಲ್ಲಿಂದ ಇಲ್ಲಿಗಿದೆ. ಯಾಕೆ? 2871 ದಶಲಕ್ಷ ಕಿಲೋಮೀಟರ್ ದೂರದಲ್ಲಿದೆ. ಯಾವ ಗ್ರಹ? ಯುರೇನಸ್. ಯುರೇನಸ್, ಹೌದಾ? ಅದಕ್ಕೆ ನಮಗೆ ಬರಿಗಣಿಲೆ ಕಾಣಲ್ಲ, ಟೆಲಿಸ್ಕೋಪ್ ಇಟ್ಟು ಝೂಮ್ ಮಾಡಿದ್ರು ಕಾಣಲ್ಲ ಯುರೇನಸ್. ಕೇಳಿ, ಇದರ ವಾರ್ಷಿಕ ಚಲನೆ 84 ವರ್ಷವಾದ್ರೆ ಒಂದು ವರ್ಷ. ಅಂದ್ರೆ ಈ ಗ್ರಹದ ಮೇಲೆ ಇದ್ರೆ ಒಂದು ವರ್ಷ ಒಳಗೆ ಸಾಯ್ತೀವಿ. ಯಾಕಂದ್ರೆ ಆ ಸ್ಥಾನದಿಂದ ವಾಪಸ್ ಅಲ್ಲಿಗೆ ಬರ್ಬೇಕಂದ್ರೆ 84 ವರ್ಷ ಬೇಕಲ್ಲ, 84 ವರ್ಷ ಆದ್ರೆ ಒಂದು ವರ್ಷ ಇದಕ್ಕೆ, ಹೌದಾ? ಎಸ್, ಈ ಗ್ರಹ ಸೌರಮಂಡಲದಲ್ಲಿ ಅತಿ ಹೆಚ್ಚು ವಾಲಿಕೊಂಡಿದೆ. ನೋಡಿ, 97 ಡಿಗ್ರಿ ವಾಲಿಕೊಂಡಿದೆ. ಭೂಮಿ 23 ಡಿಗ್ರಿ ವಾಲಿಕೊಂಡಿದೆ, 23 ಡಿಗ್ರಿ ವಾಲಿಕೊಂಡಿದೆ. ಇದು 97 ವಾಲಿಕೊಂಡಿದೆ. ನೋಡಿ ಎಷ್ಟುಗ ಇಲ್ಲಿ ನೋಡಿ, ಹಿಂಗ್ ಈ ಇಲ್ಲ ಇಲ್ಲಿ ಕೊಟ್ಟಿದೆ ನೋಡಿ ಸಿಂಬಲ್, ಈ ರೀತಿ ಸುತ್ತುತ್ತೆ, ಇದು ಹಿಂಗ್ ಸುತ್ತುತ್ತೆ, ಹಿಂಗ್ ಸುತ್ತುತ್ತೆ, ಹೌದಾ? ಇಲ್ಲಿದೆ ನೋಡಿ, ರಿಂಗ್ಸ್ ಹೋಗಿದೆ ನೋಡಿ ಇಲ್ಲಿ, ಹೌದಾ? ಎಸ್, ಅತಿ ಹೆಚ್ಚು ವಾಲಿಕೊಂಡಿರುವ ಸೌರಮಂಡಲದ ಗ್ರಹ ಅಂತ ಬಂದ್ರೆ ಯಾವ್ದು ಹಾಕ್ಬೇಕು ನೀವು? ಯುರೇನಸ್. ಎಸ್, ಇಲ್ಲಿ ನೋಡಿ ಯುರೇನಸ್. ಇದು ಯುರೇನಸ್, ಯುರಾನೋಸ್ ಎಂದು ಸಹ ಕರೀತಾರೆ. ಗ್ರೀಕ್ ಪುರಾಣಗಳಲ್ಲಿ ಇದನ್ನು ಸ್ವರ್ಗ, ಗೊತ್ತಿರಲಿ, ಸ್ವರ್ಗ ಆಕಾಶದ ವ್ಯಕ್ತಿತ್ವವಾಗಿದೆ. ಅವನು ರೋಮನ್ನರ ಪ್ರತಿರೂಪ ಕೈಲಾಸ್ ಎಂದು ಕರೀತಾರೆ ಇವರಿಗೆ. ರೋಮನರ ಪ್ರತಿರೂಪದ ಕೈಲಾಸ್ ಅಂತ ಕರೀತಾರೆ. ಯಾವುದಕ್ಕೆ? ಯುರೇನಸ್ ಗ್ರಹಕ್ಕೆ, ಗೊತ್ತಿರಲಿ. ವಿಲಿಯಂ ಶೇಕ್ಸ್ಪಿಯರ್ದ ನಾಟಕದ ಹೆಸರು ಸಹ ಯುರೇನಸ್. ಇದು ಸೌರಮಂಡಲದ ಮೂರನೇ ಅತಿ ದೊಡ್ಡ ಗ್ರಹ ಅಂತ ಕರೆಸಿಕೊಳ್ಳುತ್ತೆ ಪ್ರಿಯ ಸ್ನೇಹಿತರೆ. 1781ರಲ್ಲಿ ಮಾರ್ಚ್ 13ರಂದು ವಿಲಿಯಂ ಹರ್ಷಲ್ ಎಂಬುವರು ಇದನ್ನು ಕಂಡು ಹಿಡಿದರು. ಪತ್ತೆ ಹಚ್ಚಿದರು ಅನ್ಬೇಕಾಗತ್ತೆ, ಕಂಡು ಹಿಡಿದರು ಅನ್ನೋಕ್ಕಿಂತ ಇತ್ತು ಇದು ನಮಗೆ ಪತ್ತೆ ಹಚ್ಚಿ ನಮಗೆ ಹೇಳ್ತಾರೆ. ನಮಗೆ ಬರಿಗಣಿಯಿಂದ ಕಾಣೋದು ಕೊನೆಯದಾಗಿ ಯಾವ್ದಿತ್ತು? ಪ್ರಾಚೀನ ಕಾಲದಲ್ಲೇ ಗೊತ್ತಿತ್ತು, ಶನಿ ಕಾಣ್ತಿತ್ತು, ಗೆಲಿಲಿಯೋರವರೇ ನೋಡಿದಂತ ಗ್ರಹ ಅದು. ಬಟ್ ಆಮೇಲೆ ವಿಜ್ಞಾನಿಗಳು ಸ್ಯಾಟಲೈಟ್ ಮೂಲಕ ಪತ್ತೆ ಹಚ್ಚಿದಂಥದ್ದು ಯಾವ್ದಂದ್ರೆ ವಿಲಿಯಂ ಹರ್ಷಲ್ ರವರು. ಈ ಉಪಗ್ರಹಗಳಿಗೆ ಶೇಕ್ಸ್ಪಿಯರ್ನ ನಾಟಕದ ಪಾತ್ರವನ್ನು ನೀಡಲಾಗಿದೆ, ಹೌದಾ? ಈ ಗ್ರಹಗಳಿಗೆ, ಈ ಗ್ರಹಕ್ಕೆ, ಹೌದಾ, ಶೇಕ್ಸ್ಪಿಯರ್ ನಾಟಕದ ಹೆಸರು ನೀಡಲಾಗಿದೆ. ಸೌರಮಂಡಲದಲ್ಲಿ, ಸಾರಿ, ಈ ಉಪಗ್ರಹಗಳಿಗೆ ಅಂತಂದಾಗ ಇದಕ್ಕಿರ್ತಕ್ಕಂಥ ಉಪಗ್ರಹಗಳು ಇದಕ್ಕೆಲ್ಲ ಸೇರಿ ವಿಲಿಯಂ ಶೇಕ್ಸ್ಪಿಯರ್ ನಾಟಕ ಇದಾವಲ್ಲ ಅದರ ಹೆಸರುಗಳನ್ನು ಇಡಲಾಗಿದೆ. ಸೌರಮಂಡಲದ ಅತಿ ಹೆಚ್ಚು ವಾಲುವಿಕೆ ಇರುವ ಗ್ರಹವಾಗಿರುತ್ತೆ.
ಇದು ಸಹ ಶುಕ್ರ ಗ್ರಹದ ಹಾಗೆ ಹಿಮ್ಮುಖ ಚಲನೆ. ಹಿಮ್ಮುಖ ಚಲನೆ ಅಂದ್ರೆ ಗಡಿಯಾರ ದಿಕ್ಕು. ನೋಡಿ, ಇದು ಒಂದು ಗಡಿಯಾರ ದಿಕ್ಕು, ಇದು ಒಂದು ಗಡಿಯಾರ ದಿಕ್ಕು. ಆಂತರಿಕವಾಗಿ ಎರಡನೇ ಗ್ರಹ, ಬಾಹ್ಯದಿಂದ ಎರಡನೇ ಗ್ರಹ, ಇವೆರಡು ಹಿಂಗ್ ಸುತ್ತುತ್ತವೆ, ಉಳಿದವೆಲ್ಲ ಹಿಂಗ್ ಸುತ್ತುತ್ತವೆ. ಓಕೆನಾ? ಟೈಟಾನಿಯಾ ಈ ಗ್ರಹದ ಅತಿ ದೊಡ್ಡ ಉಪಗ್ರಹ. ಶನಿದು ಟೈಟಾನ್, ಇದರದು ಟೈಟಾನಿಯಾ, ಮರಿಬೇಡಿ. ಟೈಟಾನಿಯಾ ಇದರ ಅತಿ ದೊಡ್ಡ ಉಪಗ್ರಹವಾಗಿರುತ್ತೆ. ಇತರೆ ಉಪಗ್ರಹ ಟೈಟಾನ್ ನೋಡಿ, ಕಾರ್ಡಿಲಿಯಾ, ಒಬೆರಾನ್, ಒಪಿಲಿಯಾ ಇಲ್ಲಿದೆ ನೋಡಿ. ಒಬೆರಾನ್, ಟೈಟಾನಿಯಾ, ಎಂಬ್ರಿಯಲ್, ಹೌದಾ, ಮಿರಿಂಡಾ, ಏರಿಯಲ್ ಎನ್ನುವ ಉಪಗ್ರಹಗಳಿದೆ. ಇದೆಯಲ್ಲ ಯುರೇನಸ್, ಇದ್ರ ಸುತ್ತ ಸುತ್ತುತ್ತಾ ಇದ್ದಾವೆ. ಇದ್ರಾಗ ಅತಿ ದೊಡ್ಡದಂದ್ರೆ ಟೈಟಾನಿಯಾ, ಟೈಟಾನಿಯಾ ಅದರದ್ದು ಟ್ರೈಟಾನ್, ಇದು ಟೈಟಾನಿಯಾ. ಹೌದಾ? ಎಸ್ ಪ್ರಿಯ ಸ್ನೇಹಿತರೆ, ನಾವು ಮಾತಾಡಿದ ಯಾವ ಗ್ರಹ? ಯುರೇನಸ್. ಯುರೇನಸ್. ಲಾಸ್ಟ್ ಪ್ಲಾನೆಟ್ ಯಾವುದು? ನೆಪ್ಚೂನ್. ನೋಡಿ, 4495 ದಶಲಕ್ಷ ಕಿಲೋಮೀಟರ್. ಇದು 28, 28, ಇದು 44. ಹೌದಾ? 28, ಇದು 44. ಎಷ್ಟು ದೂರ ಇದೆ ನೋಡಿ, ಇದು ಲಾಸ್ಟ್ ಇದು. ಹೌದಾ? ಇವೆರಡು ಅವಳಿ ಗ್ರಹ ಬಾಹ್ಯವಾಗಿ, ಯುರೇನಸ್ ನೆಪ್ಚೂನ್ ಸ್ವಲ್ಪ ಗಾತ್ರ ಸೇಮ್ ಅಂತ. ಆಂತರಿಕವಾಗಿ ಎರಡು, ಶುಕ್ರ ಭೂಮಿ, ಬಾಹ್ಯವಾಗಿ ಇವೆರಡು ಟ್ವಿನ್ಸ್, ಅವಳಿ ಗ್ರಹಗಳು. ಹೌದಾ? ನೋಡಿ, ವಾರ್ಷಿಕ ಚಲನೆ 165 ವರ್ಷ ಆದ್ರೆ ಒಂದು ವರ್ಷ, ಎಕ್ಕಡೆ ಏನ್ ಲೆಕ್ಕ. ಇದು 84, ಇದು 165, ಅಷ್ಟು ದೂರ ಇದೆಯಲ್ಲ. ಇದು ನೋಡಿ, ಬುಧ ಕೇವಲ 88 ದಿನ ಆದ್ರೆ ಒಂದು ವರ್ಷ, ಇದು 165 ವರ್ಷ ಆದ್ರೆ ಒಂದು ವರ್ಷ. ಹೌದಾ? ಯಾಕಂದ್ರೆ ಆರ್ಬಿಟ್ ದೊಡ್ಡದಾಕೆ ಅಂತ ಹೋಗುತ್ತೆ. ನೆಪ್ಚೂನ್ ಸಿಹಿ ನೀರು, ಸಮುದ್ರ ಮತ್ತು ಕುದುರೆಗಳ ರೋಮನರ ದೇವರು ಅಂತ ಕರೀತಾರೆ. ಸಮುದ್ರ ದೇವತೆ ಅಂತ ಗೊತ್ತಿರಲಿ, ಬಹಳ ಇಂಪಾರ್ಟೆಂಟ್. ಇವರು ಗ್ರೀಕ್ ದೇವರು ಪೊಸಿಡಾನನ ಪ್ರತಿರೂಪಕವಾಗಿರ್ತಕ್ಕಂಥದ್ದು ಇರ್ಲಿ. ಇದನ್ನು ಗುರು ಮತ್ತು ಪ್ಲೋಟೋನ ಸಹೋದರ ಅಂತ ಕರೀತಾರೆ. ಇದಕ್ಕೆ ಅವ್ರು ಕರೆದ ರೋಮನವರು. ಇದು ಸಹ ವಾತಾವರಣದಲ್ಲಿ ಮೀಥೇನ್ ಅನಿಲಗಳಿಂದ ಕೂಡಿದೆ, ಹಾಗಾಗಿ ನೀಲಿ ಬಣ್ಣದ ಗ್ರಹ, ನೀಲಿ ಬಣ್ಣದ ಗ್ರಹ, ಇದು ಸಹ ನೀಲಿ ಬಣ್ಣದ ಗ್ರಹ, ಇದು ನೀಲಿ ಬಣ್ಣದ ಗ್ರಹ ಅಂತ ಕರೆಸಿಕೊಳ್ಳುತ್ತೆ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಇದನ್ನ ಸಯಾನ್ ಅಂತ ಕರೀತಾರೆ. ಯಾವ್ದಕ್ಕಂತ ಬಂದಾಗ ಒಂದ್ ನಿಮಿಷ, ಇದಕ್ಕೆ ನೋಡಿ, ಇದು ಸಯಾನ್. ಸಯಾನ್ ಅಂತಂದ್ರೆ ಇದು ನೀಲಿ ಹಸಿರು ಮಿಶ್ರಣವನ್ನು ಹೊಂದಿರತಕ್ಕಂಥ ವಾತಾವರಣದಲ್ಲಿ ಮೀಥೇನ್ ಒಳಗೊಂಡಿರ್ತಕ್ಕಂಥ ಇದೆ. ಇದು ಸಯಾನ್, ನೀಲಿ ಹಸಿರು ಇದಿದೆ, ಮಿಕ್ಸೆಡ್ ಇದೆ. ಬಟ್ ಇದು ನೀಲಿ ಅಂತಾನೆ ಕರೆಸಿಕೊಳ್ಳುತ್ತೆ. ಇದು ನೀಲಿ, ಮೀಥೇನ್ ಅನಿಲ ಇರೋದು ನೀಲಿ ಬಣ್ಣದ ಗ್ರಹ. ಲಾಸ್ಟ್, ಈ ಗ್ರಹವನ್ನು 1846ರಲ್ಲಿ ಜರ್ಮನಿಯ ಜೋಹಾನ್ ಗಾಲೆರವರು ಎಂಬುವರು ಖಗೋಳಶಾಸ್ತ್ರಜ್ಞರು ಪತ್ತೆ ಹಚ್ಚಿದಿರ್ತಕ್ಕಂಥದ್ದು. 80ರಷ್ಟು ಜಲಜನಕ, 19ರಷ್ಟು ಹೀಲಿಯಂ, 1.5 ರಷ್ಟು ಮೀಥೇನ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇದು ಅತಿ ದೂರ ಉಪಗ್ರಹ. ಇದರ ಅತಿ ದೊಡ್ಡ ಉಪಗ್ರಹ ಯಾವ್ದಾಗಿರುತ್ತೆ ಅಂದ್ರೆ ಟ್ರೈಟಾನ್. ನೋಡಿ, ಶನಿಗ್ರಹದು ಟೈಟಾನ್, ಯುರೆನಸ್ದು ಟೈಟಾನಿಯಾ, ನೆಪ್ಚೂನ್ದು ಟ್ರೈಟಾನ್, ಗುರುದು ಗ್ಯಾನಿಮೇಡಾ. ಕನ್ಫ್ಯೂಸ್ ಮಾಡ್ಕೋಬಾರ್ದು, ಬಿ ಕೇರ್ಫುಲ್. ಒಂದಿಸ್ ಬೇರೆ ಅಂತ ಕೊಟ್ಬಿಡ್ತಾನೆ, ಒಂದ್ ಕಡೆ ಗ್ರಹಗಳು ಕೊಟ್ಟು ಒಂದ್ ಕಡೆ ಉಪಗ್ರಹ ಕೊಟ್ಟು ಒಂದಿಸ್ ಬೇರೆ, ಈ ಕಡೆ ಗ್ಯಾನಿಮೇಡಾ, ಟೈಟಾನ್, ಟೈಟಾನಿಯಾ, ಟ್ರೈಟಾನ್ ಅಂತ ಕೊಡ್ತಾನೆ. ಹುಷಾರಾಗಿರಿ ಸ್ವಲ್ಪ, ಬೇರೆನೂ ಕೊಡ್ಬೋದು. ಹೌದಾ? ಇಲ್ಲಿದೆ ನೋಡಿ ಟ್ರೈಟಾನ್, ಇದರದ ಅತಿ ದೊಡ್ಡ ಉಪಗ್ರಹ. ನಂತರ ಪ್ರೋಟಸ್ ಅಂತಿದೆ, ಆಮೇಲೆ ನೈಡ್ ಅಂತ ಒಂದು ಇದೆ, ಇರ್ಲಿ.
Uranus, this is the last planet ಆಗಿರುತ್ತೆ. ಇದಾದ ನಂತರ ನೆಕ್ಸ್ಟ್ ನೋಡಿ ಪ್ಲೂಟೋ. ಇದು ಉಪಗ್ರಹ, ಸಾರಿ ಇದು ಗ್ರಹ ಇತ್ತು, ಆದ್ರೆ ನಾವು ಗ್ರಹದ ಸ್ಥಾನದಿಂದ ಕೈ ಬಿಟ್ವಿ. ಯಾವಾಗ ಅಂದ್ರೆ 2006 ಆಗಸ್ಟ್ ಎಷ್ಟಾಗಂದ್ರೆ 24 2006 ಆಗಸ್ಟ್ 24 ಇದನ್ನು ಗ್ರಹದ ಕೈ ಬಿಟ್ವಿ. ಇದನ್ನು ಪತ್ತೆ ಹಚ್ಚಿದ 1930ರಲ್ಲಿ WC ಟೋಬಾಂಗ್ ಅನ್ನೋರು ಪತ್ತೆ ಹಚ್ಚಿದ್ರು. ಇದನ್ನ WC ಟೋಬಾಂಗ್ ಅವರು ಪತ್ತೆ ಹಚ್ಚಿದ್ದು. ಅಲ್ಲಿಂದ 2006 ಒಳಗ ಭೂಮಿ ಮೇಲೆ ಒಟ್ಟು 9 ಗ್ರಹಗಳಿದ್ವು ಅಂತ ನಾವು ಹೇಳ್ತಿದ್ವಿ. ಬಟ್ ಇದನ್ನ ಗ್ರಹದ ಸ್ಥಾನದಿಂದ ನಾವು ಕೈ ಬಿಟ್ವಿ. ಎಲ್ಲಿ ಅಂತಂದ್ರೆ ಈ ಜಕ್ ಗಣರಾಜ್ಯ ಅಂತಿದೆ ಯುರೋಪ್ ಕಾಂಟಿನೆಂಟ್ ಒಳಗಡೆ, ರಾಷ್ಟ್ರ ಜಕ್ ಗಣರಾಜ್ಯ, ಅದರ ರಾಜಧಾನಿ ಇದೆ ಪ್ರೇಗ್ ಅಂತೇಳಿ. ಅಲ್ಲಿ ನಾವು ಇದನ್ನ ಗ್ರಹದ ಸ್ಥಾನದಿಂದ ಕೈ ಬಿಟ್ವಿ ಖಗೋಳಶಾಸ್ತ್ರಜ್ಞರ ಪ್ರಮುಖ ಒಂದು ಸಮ್ಮೇಳನದಲ್ಲಿ. ಸರ್ ಯಾಕೆ ಕೈ ಬಿಟ್ವಿ? ನೋಡಿ, ಒಂದು ಗ್ರಹದ ಸ್ಥಾನ ಪಡ್ಕೋಬೇಕಂದ್ರೆ ಅದಕ್ಕೆ ತನ್ನದೇ ಆದಂತಹ ಒಂದು ಭೌತಿಕ ಲಕ್ಷಣಗಳನ್ನ ನಾವು ನೋಡಿದ್ವಿ. ಸೂರ್ಯನ ಸುತ್ತ ನಿರ್ದಿಷ್ಟ ವೇಗವನ್ನು ಹೊಂದಿರಬೇಕು, ನಿರ್ದಿಷ್ಟ ಗಾತ್ರ ಇರಬೇಕು, ನಿರ್ದಿಷ್ಟ ಪಥವನ್ನು ಅನುಸರಿಸಿಕೊಂಡು ಸೂರ್ಯನ ಸುತ್ತ ಸುತ್ತಬೇಕು, ಆಮೇಲೆ ಗೋಳಾಕಾರವಾಗಿರ್ಬೇಕು, ಎಲ್ಲವನ್ನು ನೋಡಿದ್ವಿ ನಾವು. ಒಂದು ಗ್ರಹದ ಗುಣಲಕ್ಷಣಕ್ಕೆ ಇದಕ್ಕೆ ಇಲ್ಲ, ಹೌದಾ? ಇಲ್ಲದಿದ್ದ ಕಾರಣ ನಾವು ಇದನ್ನ ಗ್ರಹದ ಸ್ಥಾನದಿಂದ ಕೈ ಬಿಟ್ವಿ. ಈಗ ಫಾರ್ ಎಕ್ಸಾಂಪಲ್ ಗ್ರಹದ ಗುಣಲಕ್ಷಣಗಳು ಇಲ್ಲದಿದ್ದರೆ ನಾವು ಗ್ರಹದ ಸ್ಥಾನದಿಂದ ಕೈ ಬಿಟ್ವಿ, ಹೌದಾ? ಈಗ ಮನೆಗ ನೀವು ಅಪ್ಪ ಅಮ್ಮನ ಮಾತು ಕೇಳಿದ್ರಿ ಅಂತಂದ್ರೆ ನೀವು ಗ್ರಹ ಇದ್ದಂಗೆ. ಯಾಕಂದ್ರೆ ಅವ್ರದ್ದು ನಿರ್ದಿಷ್ಟ ಮಾರ್ಗ ಇರುತ್ತೆ, ನಿರ್ದಿಷ್ಟ ವೇಗ ಇರುತ್ತೆ, ಯಾವ್ದು ದಾರಿಗೆ ಹೋಗ್ಬೇಕು, ಏನ್ ದುರ್ಚಟಗಳಿಗೆ ಒಳಗಾಗ್ಬಾರ್ದು, ಎಂತವ್ರ ಸ್ನೇಹ ಕಟ್ಟಬೇಕು, ಎಲ್ಲ ಸರಿಯಾದ ಒಂದು ಹೇಳಿಕೊಡೋದು ತಂದೆ ತಾಯಿ. ತಂದೆ ತಾಯಿ ಯಾವತ್ತು ಕೆಟ್ಟದಂತೂ ಹೇಳಿಕೊಡಲ್ಲ. ಅವ್ರ ಮಾತು ಕೇಳಿದ್ರೆ ಗ್ರಹ. ಈಗ ಅವ್ರ ಮಾತು ಕೇಳಾರ್ದಂಗ ಮನಸ್ಸಿಗೆ ಬಂದಂಗ ಹೊರಗಡ್ಡಾಡೋದು, ಚೈನಿ ಹೊಡೆಯೋದು, ಸುಡುಗಾಡ್ ಚಟ ಮಾಡೋದು, ಆಮೇಲೆ ಮನೆಗೆ ಏನು ಕೆಲ್ಸಕ್ಕೆ ಬರ್ಲಾರ್ದಂಗಿರೋದು, ಏನು ಕೆಲಸ ಕೇಳಾರ್ದಂಗಿರೋದು, ಜಗಳ ಆಡೋದು, ಮನೆಗೆಲ್ಲ ಓಣಿಗೆ ಬೇಸರಾಗಿರ್ತಾನೆ ಅವನು. ಅವನು ಗ್ರಹ ಆಗಲ್ಲ, ಅವ ಕುಬ್ಜ ಗ್ರಹ ಆಗ್ಬಿಡ್ತಾನೆ. ಅದಕ್ಕೆ ಅವನು ಮನೆಯಿಂದ ನೋಡತ್ತ ನೋಡಿ ಹೊರಗಾಕ್ಬಿಡ್ಬೇಕು. ಅಂದ್ರೆ ಗ್ರಹ ಅಲ್ಲ ಅವನು, ಯಾಕಂದ್ರೆ ನಿರ್ದಿಷ್ಟ ವೇಗ ಇಲ್ಲ, ನಿರ್ದಿಷ್ಟ ಮಾರ್ಗ ಇಲ್ಲ, ನಿರ್ದಿಷ್ಟ ಪಥ ಇಲ್ಲ, ಹೌದಾ? ಅದೆಲ್ಲವನ್ನು ಬಿಟ್ಟಿರ್ತಾನ ಅವನು. ಹಾಗಾಗಿ ಅವನ ನಾವೇನ್ ಮಾಡಿದ್ವಿ, ಕೈ ಬಿಟ್ವಿ. ಅದರಂಗಿದು ಆ ಸ್ಥಾನವನ್ನು ಪಡೆದುಕೊಳ್ಳಲು ಏನಿಲ್ಲ, ಲಾಯಕ್ಕಿಲ್ಲ. ಅದಕ್ಕೆ ಅದನ್ನ ಕೈ ಬಿಟ್ವಿ, ಗ್ರಹದ ಸ್ಥಾನದಿಂದ ಕೈ ಬಿಟ್ವಿ. ಯಾವುದು ಅಂತ ಬಂದಾಗ ಪ್ಲೂಟೋ ಸೂರ್ಯನ ಗುರುತು ಬಲದಲ್ಲೇ ಇದೆ, ಆದರೆ ಗುಣಲಕ್ಷಣಗಳಿಲ್ಲ. ಯಾರ ಗುಣಲಕ್ಷಣ? ಗ್ರಹದ ಗುಣಲಕ್ಷಣಗಳಿಲ್ಲ, ಹೌದಾ? ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಪ್ಲೂಟೋ, ಈ ಕಡೆ ಇದೆ ನೋಡಿ ಹೊರಗಡೆ ಇವೆಲ್ಲ. ಇಲ್ಲಿ ನೋಡಿ, ಇದು ಯಾವುದು? ನೆಪ್ಚೂನ್. ಎಲ್ಲ ಗ್ರಹಗಳಿದೆ ನೋಡಿ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಇಲ್ಲಿ ನೋಡಿ ಪ್ಲೂಟೋ, ಪ್ಲೂಟೋ, ಹೌದಾ? ಪ್ಲೂಟೋ ಇಲ್ಲಿದೆ ನೋಡಿ. ಈಗ ಮುಂದೆ ಬೇರೆ ಇದಾವೆ ಈ ಕಡೆ ಎಲ್ಲ, ಇದರ ಹೊರಗಡೆ ತುಂಬಾ ಚಿಕ್ಕದಿದು ಗಾತ್ರದಲ್ಲೂ ಹೋಲಿಸಿದ್ರೆ. ಆಮೇಲೆ ಗ್ರಹದ ಸ್ಥಾನ ಏನಿಲ್ಲ, ಒಂದು ಗುಣಲಕ್ಷಣಗಳಿಲ್ಲ, ನಿರ್ದಿಷ್ಟ ಪಥ, ನಿರ್ದಿಷ್ಟ ಮಾರ್ಗ, ನಿರ್ದಿಷ್ಟ ವೇಗವಿಲ್ಲ.
ಹಾಗಾಗಿ ಇದನ್ನು ನಾವು ಕೈ ಬಿಡಲಾಯಿತು. ಗ್ರಹದ ಸ್ಥಾನ ಎಲ್ಲಿ? ಜಕ್ ಗಣರಾಜ್ಯದ ಪ್ರೇಗ್ನಲ್ಲಿ ಅಂತಾರಾಷ್ಟ್ರೀಯ ಖಗೋಳಶಾಸ್ತ್ರಜ್ಞರ ಸಮ್ಮೇಳನದಲ್ಲಿ ಇದನ್ನು ಕೈ ಬಿಟ್ಟಿವಿ. ಕಾರಣ, ಇದು ಕುಬ್ಜ ಗ್ರಹವು ಗ್ರಹದ ಗುಣಲಕ್ಷಣವನ್ನು ಹೊಂದಿಲ್ಲ. ಹಾಗಾಗಿ ಕುಬ್ಜ ಗ್ರಹ ಅಂದರೆ ನಿರ್ದಿಷ್ಟ ವೇಗ, ಪಥ, ಮಾರ್ಗ, ಗಾತ್ರ ಯಾವುದನ್ನು ಹೊಂದಿಲ್ಲದ ಕಾರಣ ಇದನ್ನು ನಾವು ಗ್ರಹದ ಸ್ಥಾನದಿಂದ ಕೈಬಿಟ್ವಿ. ಇದನ್ನು ಪತ್ತೆ ಹಚ್ಚಿದವರು 1930ರಲ್ಲಿ WC ಟೋಬಾಂಗ್. ಅಲ್ಲಿಂದ 2006 ತನಕ ಇದೆ, 2000 ಅಲ್ಲ, 2006, 2006ರ ತನಕ ಒಟ್ಟು 9 ಗ್ರಹಗಳಿದ್ವು. ಅದಾದ ನಂತರ ಕೈ ಬಿಟ್ಟು ನಾವು ಎಂಟಾಗದು. ಹೌದಾ? ಇದಕ್ಕೆ ಉಪಗ್ರಹಗಳಿವೆ. ಅದರಲ್ಲಿ ನಿಕ್ಸ್, ಹೈಡ್ರಾ, ಚೆರಾನ್ ಅಂತಂದೇಳಿ. ಚೆರಾನ್ ಇದರ ಅತಿ ದೊಡ್ಡ ಒಂದು ಉಪಗ್ರಹ ಆಗಿರುತ್ತೆ ಇದರದ್ದು. ಯಾವುದು? ಪ್ಲೂಟೋದ್ದು. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನೋಡಿ, ಅತಿ ಇಲ್ಲಿದೆ ನೋಡಿ, ಇವೆಲ್ಲ ಡ್ವಾರ್ಫ್ ಪ್ಲಾನೆಟ್ಸ್. ಈಗ ಪ್ಲೂಟೋ ಅತಿ ದೊಡ್ಡದು, ನಂತರ ಎರಿಸ್ ಬರುತ್ತೆ, ನಂತರ OR, ಹೆಮಿಯಾ, ಮ್ಯಾಕ್ ಮ್ಯಾಕ್ ಅಂತ ಬರ್ತವೆ. ಇಲ್ಲಿದೆ ನೋಡಿ, ಎರಿಸ್ ಇಲ್ಲಿದೆ. ಎಲ್ಲಿದೆ ಅಂದ್ರೆ ಗುರು ಮತ್ತು ಮಂಗಳ ನಡುವೆ ಎರಿಸ್ ಇದೆ. ಇದು ಒಂದು ಬಿಟ್ರೆ ಉಳಿದುವೆಲ್ಲ ನೆಪ್ಚೂನ್ ಗ್ರಹದ ಆಚೆ ಇದಾವೆ. ಪ್ಲೂಟೋ, OR, ಹೆಮಿಯಾ, ಮ್ಯಾಕ್ ಮ್ಯಾಕ್ ಅಂತ ಈ ಕಡೆ ಬರ್ತವೆ. ಇದನ್ನ ದಾಟಿ ನಾವು ಮುಂದಕ್ಕೆ ಹೋದ್ರೆ ಇನ್ನೊಂದು ಬರುತ್ತೆ ಬೆಲ್ಟ್, ಕ್ಯೂಪರ್ ಝೋನ್ ಅಂತ ಬರುತ್ತೆ, ಕ್ಯೂಪರ್ ಬೆಲ್ಟ್ ಅಂತ ಬರುತ್ತೆ. ಹೌದಾ? ನೆಕ್ಸ್ಟ್ ಬರುತ್ತೆ ಅದು ಕ್ಯೂಪರ್ ಬೆಲ್ಟ್. ಅದೊಬ್ಬ ವಿಜ್ಞಾನಿ ಹೆಸರು ಕ್ಯೂಪರ್. ಅಲ್ಲಿ ಹೊರಗಡೆ ಧೂಮಕೇತುಗಳು ಬರ್ತವೆ. ಇಲ್ಲಿಗೆ ಎಂಡ್ ಆಗಿಲ್ಲ ಸೋಲಾರ್ ಸಿಸ್ಟಮ್, ಗುರುತ್ವಬಲ, ಸೂರ್ಯನ ಗುರುತ್ವಬಲ ಇನ್ನೂ ದೂರತನ ಇದೆ. ಕ್ಯೂಪರ್ ಬೆಲ್ಟ್ ಅಂತ ಬರುತ್ತೆ, ಅದನ್ನ ನೋಡೋಣ. ನೆಕ್ಸ್ಟ್ ಏನಂದ್ರೆ ಧೂಮಕೇತುಗಳನ್ನೆಲ್ಲ ಅಭ್ಯಾಸ ಮಾಡೋಣ. ಹಾಗಾದ್ರೆ ಸೌರಮಂಡಲದ ಅತಿ ದೊಡ್ಡ ಯಾವ್ದಾಗಿರುತ್ತೆ? ಕುಬ್ಜ ಗ್ರಹ ಪ್ಲೂಟೋ ಆಗಿರುತ್ತೆ. ನಂತರ ಅಂತ ಬಂದಾಗ ಎರಿಸ್ ಆಗಿರುತ್ತೆ. ಇಲ್ಲಿದೆ ನೋಡಿ ಎರಿಸ್, ಎರಿಸ್ ಇಲ್ಲಿ ಬರುತ್ತೆ. ಹೌದಾ ಪ್ರಿಯ ಸ್ನೇಹಿತರೆ? ಇಲ್ಲಿ ಏನ್ ಬರ್ತವೆ? ಇಲ್ಲೆಲ್ಲ ಕ್ಷುದ್ರ ಗ್ರಹಗಳನ್ನು ಬರ್ತವೆ. ಅಲ್ಲಿ ಒಂದೆಲ್ಲೋ ಕುಬ್ಜ ಗ್ರಹವನ್ನು ಸ್ಥಾನವನ್ನು ಪಡೆದುಕೊಂಡಿದೆ. ಎಸ್, ಹಾಗಾದ್ರೆ ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ ಪ್ರಿಯ ಸ್ನೇಹಿತರೆ. ಇಲ್ಲಿ ತನಕ ಮಾತಾಡಿದ್ ನಾವು Jovian planets, ಯಾವ ಬಾಹ್ಯ ಗ್ರಹಗಳು, ಆಂತರಿಕ ಟೆರೆಸ್ಟ್ರಿಯಲ್ ಬಾಹ್ಯ ಗ್ರಹಗಳು, Jovian planets ಅಂತ ಮಾತಾಡಿದ್ವಿ ಪ್ರಿಯ ಸ್ನೇಹಿತರೆ. ಒಟ್ಟು 8 ಗ್ರಹಗಳ ಬಗ್ಗೆ ಮಾತಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟ ಉಪಗ್ರಹಗಳನ್ನು ಮಾತಾಡಿದ್ವಿ ಮತ್ತು ಗ್ರಹದ ಸ್ಥಾನವನ್ನು ಪಡೆದೇ ಇರುವ ಕುಬ್ಜ ಗ್ರಹದ ಬಗ್ಗೆ ಮಾತಾಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವೇನ ನೋಡೋಣ ಅಂದ್ರೆ ಕ್ಷುದ್ರ ಗ್ರಹ, ಧೂಮಕೇತು, ಉಲ್ಕೆಗಳನ್ನ ನೋಡೋಣ. ಅದಾದ ನಂತರ ಗ್ರಹಣಗಳ ನೋಡೋಣ, ಗ್ರಹಣ ಆದ ನಂತರ ಉಬ್ಬರವಿಳಿತ ನೋಡೋಣ, ನಂತರ ಭೂಗಮ ಸಿದ್ಧಾಂತ ಮಾಡಿ ಇಲ್ಲಿಗೆ ವಿಶ್ವ ಸೌರವ್ಯೂಹವನ್ನು ಮುಕ್ತಾಯಗೊಳಿಸಿ ನಂತರ ಶಿಲಾಗೋಳ, ಭೂ ಅಂತರಾಳದ ರಚನೆ, ಜ್ವಾಲಾಮುಖಿ, ಭೂಕಂಪ, ಹೀಗೆ ಇಳಿಯೋಣ ಪ್ರಿಯ ಸ್ನೇಹಿತರೆ ಅಂತ ಹೇಳುತ್ತಾ ಮುಂದಿನ ತರಗತಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳುತ್ತಾ, ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾವೆಲ್ಲ ತರಗತಿಗಳು ಮತ್ತು ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀನಿ. ಬಾಯ್ ಬಾಯ್.